ಇನ್ನು ಬಿಜೆಪಿ ಪಾದಯಾತ್ರೆ ಬೆಂಬಲಿಸಲು HDK ಷರತ್ತು, ಪ್ರೀತಂ ಗೌಡ ಇರಬಾರ್ದು ಅಂತ HDK condition ಹಾಕಿದ್ದಾರೆ. ಸೊ ಬಿಜೆಪಿಯ ಪಾದಯಾತ್ರೆ ಏನಿದೆ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಿಗೆ ಪಾದಯಾತ್ರೆ ಮಾಡೋ ಬಗ್ಗೆ ಒಂದು ಕಂಡೀಷನ್ ಹಾಕಿದ್ದಾರೆ. ಆ ಪ್ರೀತಂ ಗೌಡ ಮಾತ್ರ ಇರಬಾರ್ದು. ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಷರತ್ತು ಹಾಕಿರುವಂಥ HDK ನಾವು ಭಾಗವಹಿಸಬೇಕು, ಬೆಂಬಲ ಕೊಡಬೇಕು ಅಂತಂದ್ರೆ ಆ ಪ್ರೀತಂ ಗೌಡ ಇರಬಾರ್ದು. ಪ್ರೀತಂ ಇಲ್ಲದೇ ಇದ್ರೆ ಮಾತ್ರ ಪಾದಯಾತ್ರೆಗೆ ನಾವು ಭಾಗವಹಿಸ್ತೀವಿ. ಬಿಜೆಪಿ ಹೈಕಮಾಂಡ್ಗೆ ನೇರ ಸಂದೇಶವನ್ನು ರವಾನಿಸಿದ್ದಾರೆ HDK. HDK ಜೊತೆ ಚರ್ಚೆ ನಡೆಸಿರುವಂಥ JP Nadda ಮತ್ತು ಪ್ರಹ್ಲಾದ್ ಜೋಶಿ, HDK ಮನವೊಲಿಸುವಂಥ ಯತ್ನ ಮಾಡಿರುವಂಥ ಬಿಜೆಪಿ ನಾಯಕರು ಈ ವೇಳೆ ಒಂದು ಕಂಡೀಷನ್ ಹಾಕಿದ್ದಾರೆ, ಷರತ್ತು ಹಾಕಿದ್ದಾರೆ HD Kumaraswamy. Preetham Gowda ಇದ್ದರೆ ನಾವು ಬರೋದಿಲ್ಲ, ಯಾಕಂದರೆ ಮೊನ್ನೆ ಮೀಟಿಂಗಲ್ಲೂ ಕೂಡ ಮುಂದೆ ಕೂರಿಸಿದ್ರಿ, ದೇವೇಗೌಡರ ಫ್ಯಾಮಿಲಿಯನ್ನೇ ನಿರ್ನಾಮ ಮಾಡಬೇಕು ಅಂತ ಹೊರಟಂಥ ವ್ಯಕ್ತಿ ಆತ. ಸೊ ಅಂಥವರೆಲ್ಲ ಮುಂದೆ ಇದ್ದರೆ ಅವರ ಸಮಕ್ಷಮದಲ್ಲಿ ನಾವು ಇಂಥ ಪಾದಯಾತ್ರೆಗೆ ಕೈ ಜೋಡಿಸೋಕ್ಕಾಗಲ್ಲ, ಪ್ರೀತಮ್ ಗೌಡ ಇರಬಾರ್ದು ಅಂತ HDK ಭಾಳ ಸ್ಪಷ್ಟವಾಗಿ ಕಂಡೀಷನ್ ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ಸೊ ನಡ್ಡಾ ಜೊತೆ ಫೋನ್ ಸಂಭಾಷಣೆ ವೇಳೆ HDK ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಗೊತ್ತಾಗಿರುವಂಥ ವಿಚಾರ. ಪಾದಯಾತ್ರೆ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಒಂದು, ನಮಗೆ ಮೊದಲೇ ಇದ್ರ ಬಗ್ಗೆ ಯಾವುದೇ ಇಂಟಿಮೇಷನ್ ಇಲ್ಲ. ಎರಡನೇದಾಗಿ ಅಲ್ಲಿ ಪ್ರೀತಮ್ ಗೌಡ ಮುಂದಿನ ಸಾಲಲ್ಲಿ ಕೂತು ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗ್ತಾ ಇದೆ. ಪಾದಯಾತ್ರೆ ಪ್ಲಾನ್ ಮಾಡೋ ಬದಲು ನಮ್ಮ ಜೊತೆ ಚರ್ಚೆ ಮಾಡಿಲ್ಲ. ಹಳೆ ಮೈಸೂರಿನಲ್ಲಿ ನಮ್ಮ ಜೊತೆ ಚರ್ಚೆ ಮಾಡದೆ ಹೇಗೆ ಯಾತ್ರೆ ಸಾಧ್ಯ? ಬಿಜೆಪಿ ರಾಜ್ಯ ನಾಯಕರ ವಿರುದ್ಧ ಕುಮಾರಸ್ವಾಮಿ ಅಸಮಾಧಾನ ವ್ಯಕ್ತಪಡಿಸಿದರು. ನೀವಾಗಲೇ DK Shivakumar ಮಾತಾಡೋದನ್ನು ಗಮನಿಸಿದ್ರಿ. ಮಂಡ್ಯ ಮೈಸೂರು ಭಾಗದಲ್ಲಿ JDSನ ಪ್ರಾಬಲ್ಯ ಏನಿದೆ, ಹೆಚ್ಚಾಗಿರುವಂಥ ಒಂದು ಪ್ರದೇಶ ಅದು. ಅಲ್ಲೇ ಪಾದಯಾತ್ರೆ ಮಾಡಿ ಅವ್ರನ್ನೇ ಕೇಳಲಿಲ್ಲ ಅಂದರೆ ಸಹಜವಾಗಿ ಅವ್ರಿಗೆ ಒಂದಷ್ಟು ಇರುಸುಮುರುಸು ಆಗಿರುತ್ತೆ. ನಡ್ಡಾ ಜೊತೆ ಫೋನ್ ಸಂಭಾಷಣೆ ವೇಳೆ HDK ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. HDK ಮನವೊಲಿಸುವ ಪ್ರಯತ್ನ ಮಾಡಿರುವಂಥ JP Nadda ದೇವೇಗೌಡರ ಜೊತೆ ಚರ್ಚೆ ಮಾಡಿ ನಾವು ನಿರ್ಧಾರವನ್ನು ಪ್ರಕಟ ಮಾಡ್ತೀವಿ ಅಂತ HD Kumaraswamy JP ನಡ್ಡಾಗೆ ಹೇಳಿದ್ದಾರೆ ಅಂತ ಈಗ ಸದ್ಯಕ್ಕೆ ಮಾಹಿತಿ ಇದೆ. ಪಾದಯಾತ್ರೆ ಪ್ಲಾನ್ ಮಾಡೋ ಮುಂಚೆ ನಮ್ಮ ಜೊತೆ ಚರ್ಚೆ ಮಾಡಿಲ್ಲ, ನಮ್ಮನ್ನ ಯಾವುದೇ ಗಣನೆಗೆ ತೆಗೆದುಕೊಂಡಿಲ್ಲ, ಏನೋ ಒಂದು ನಾಮಕಾವಸ್ಥೆ ಕರಿಬೇಕು ಅಂತ ಮೀಟಿಂಗ್ ಕರೆದ್ರು, ಕಳಿಸಿದ್ರು. ಅದರ ಜೊತೆಗೆ ಪ್ರೀತಮ್ ಗೌಡ ಅಲ್ಲಿ ಇದ್ದಿದ್ದು ಕೂಡ, ಜೊತೆಗೆ ಇನ್ನೊಂದು.